ರಾಜು ಕೋಟೆನವ್ರ ಅಂತೇಳಿ ಧಾರವಾಡದ ಪವಿತ್ರ ಸಂಘಟನೆಗಳಲ್ಲಿ ಬಹಳ ಹೋರಾಟವನ್ನು ಮಾಡಿ ಕೆಲಸ ಮಾಡ್ತಾಯಿರೋ ಏನು ಧಾರವಾಡದ ವಿದ್ಯಾರ್ಥಿ ಸಂಘದ ಎಲೆಕ್ಷನ್ ಬಂದದ ತ್ರೈವಾರ್ಷಿಕ ಎಲೆಕ್ಷನ್ ಇದು ಈ ಎಲೆಕ್ಷನು ಉತ್ತರ ಕರ್ನಾಟಕಕ್ಕೆ ವಿದ್ಯಾರ್ಥಿಗಳ ಸಂಘ ಅಂದ್ರೆ ಅತ್ಯಂತ ಒಂದು ಹೆಮ್ಮೆಯ ಸಂಘ ಇದು ಈ ಸಂಘಕ್ಕೆ ಈಗ ತ್ರೈವಾರ್ಷಿಕ ಎಲೆಕ್ಷನ್ ಬಂದಿರೋದ್ರಿಂದ ನಮ್ಮ ಎಲೆಕ್ಷನ್ದಲ್ಲಿ ನಮ್ಮ ಹಿರಿಯ ಅನ್ನೋಕ್ಕಿಂತ ಕನ್ನಡದ ಅಭಿಮಾನಿಗಳು ಹಾಗೂ ಈ ರಾಜ್ಯ ಕಂಡ ಈ ಕನ್ನಡ ನಾಡು ಕಂಡ ಆ ಪ್ರತಿಮ ಕನ್ನಡ ಭಕ್ತರಾಗಿರುವಂಥ ನಮ್ಮ ಚಂದ್ರಕಾಂತ್ ಗುರಪ್ಪ ಬೆಲ್ಲದವ್ರು ನಿಂತಿದ್ದಾರೆ ಆ ಚಂದ್ರಕಾಂತ್ ಗುರಪ್ಪ ಬೆಲ್ಲದವ್ರಿಗೆ ಏನು ವಿದ್ಯಾರ್ಥಿಗಳ ಸಂಘದ ಸದಸ್ಯರಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಮತದಿಂದ ಅವರನ್ನು ಕೋರ್ಟ್ ಕೊಟ್ಟು ನಾವು ಆರಿಸ್ತಾ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ನನ್ನ ಸಂಗಡ ಈಗಾಗಲೇ ಎಲ್ಲ ಮೆಂಬರ್ಗಳು ಇದ್ರು ಎಲ್ಲ ನನ್ನ ವಿಚಾರ ಸಂಘದ ಮೆಂಬರ್ಗಳು ಇದ್ದಾರೆ ನನ್ನ ಸಂಘ ಅದೇ ರೀತಿಯಾಗಿ ಈ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರು ಈ ಹಿಂದೆ ಕನ್ನಡ ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಏನು ನಮ್ಮ ಮಹಾರಾಷ್ಟ್ರ ಬೌಂಡ್ರಿ ಇರ್ಬೋದು ಗೋವಾ ಬೌಂಡ್ರಿ ಇರ್ಬೋದು ಹಾಗೂ ಆಂಧ್ರ ಬೌಂಡ್ರಿ ಆಂಧ್ರ ಬೌಂಡ್ರಿ ಇರ್ಬೋದು ಕೇರಳ ಬೌಂಡ್ರಿಯಲ್ಲಿ ಏನು ಹಳ್ಳಿಗಳು ಬರ್ತಾವೆ ಕನ್ನಡದ ಹಳ್ಳಿಗಳು ಬರ್ತಾವ ಹಾಗೂ ಕನ್ನಡದ ಶಾಲಿ ಕಾಲೇಜುಗಳು ಬರ್ತಾವೆ ಇದರ ಬಗ್ಗೆ ವಿಶೇಷ ಮುತ್ತರ್ವಜನ ವಹಿಸಿ ಅಭಿವೃದ್ಧಿಯನ್ನು ಪಡಿಸಿದಂಥ ಕೀರ್ತಿ ಯಾರಿಗಾರಿದ್ರೆ ಅದು ನಮ್ಮ ಚಂದ್ರಕಾಂತ್ ಬೆಲ್ಲದವ್ರಿಗೆ ಅದ ಅದೇ ರೀತಿಯಾಗಿ ಅವರು ಆ ಕಾರ್ಯ ಮಾಡುವಾಗ ಕೆಲ ವಿರೋಧಿಗಳವ್ರಿಗೆ ಮೆಸೆಯನ್ನು ಬೆಳೆದಿದ್ರು ಅದನ್ನು ಯಾವುದನ್ನು ಲೆಕ್ಕಿಸದೆ ಅವರು ಕನ್ನಡದ ಅಭಿಮಾನ ಕನ್ನಡದ ಅಭಿಮಾನಿದಗೋಸ್ಕರ ಕನ್ನಡದಗೋಸ್ಕರ ತಮ್ಮನ್ನೇ ತಾವು ಮುಡಿಪಾಗಿಟ್ಟು ಮತ್ತೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸವನ್ನು ಮಾಡಿದಂಥ ಕೀರ್ತಿ ನಮ್ಮ ಗುರಪ್ಪ ಚಂದ್ರಕಾಂತ್ ದೊಲ್ಲದವ್ರಿಗಿದೆ ಅಂಥ ವ್ಯಕ್ತಿ ವಿದ್ಯಾರ್ಥ ಸಂಘದಲ್ಲಿ ಅಧ್ಯಕ್ಷ ಆಗಿ ನೋಡೋ ನೋಡಕೋ ನೋಡೋಕೆ ನಮಗೆ ಭಾಳ ಹೆಮ್ಮನಿಸ್ತದೆ ಅವರನ್ನು ನೋಡಿದ್ರೆ ಸಹ ನಾವು ಭಾಳ ಗುರುಪೇಳ್ತೀವಿ ಯಾಕಂದ್ರೆ ಅವ್ರದ್ದು ಒಂದು ತಪ್ಪಿಗೆ ಶಿಸ್ತು ಇಬ್ಬತ್ತಿ ಪಟ್ಟ ಇವೆಲ್ಲ ಅದಲ್ಲ ಇವೆಲ್ಲ ನನಗೆ ಭಾಳ ಅನಿಸ್ತದೆ ಅಂಥ ವ್ಯಕ್ತಿಯನ್ನು ಅಂಥ ವ್ಯಕ್ತಿಯ ಗ್ರೂಪನ್ನು ನಾನು ಬಹಳ ಭಾಳ ಅಂತರದಿಂದ ಇದು ಒಷ್ಟು ಎಲೆಕ್ಷನ್ ಒಂದು ಸೈಡ್ ಎಲೆಕ್ಷನ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ ಯಾರೂ ಮುಂದಿನವರು ವರ್ಕ ಮಾಡಿಲ್ಲ ಆದರೆ ನಮ್ಮ ಚಂದ್ರಕಾಂತ್ ಬೆಲ್ಲದವರು ಒಂದು ಕೋಟಿ ರೂಪಾಯಿ ಅನುದಾನವನ್ನು ತಂದಾರ ಹಾಗೂ ತಮ್ಮ ಮನೆತನದ ಇಂಥ ವ್ಯಕ್ತಿಯನ್ನು ನಾವು ಆಡಿಸಿ ತರಬೇಕಂತೇಳಿ ನಮ್ಮ ವಿದ್ಯಾರ್ಥಿ ಸಂಘದ ಏನು ಸದಸ್ಯರಿದ್ದಾರೆ ತುಂಬ ಮನಸ್ಸಿನಿಂದ ಅವರ ಬಗ್ಗೆ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದೇ ರೀತಿಯಾಗಿ ಬಸವಪ್ರಭು ಅವರು ಕರ್ನಾಟಕ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರೊಫೆಸರ್ ಕೆಲಸ ಮಾಡುತ್ತಿದ್ದಾರೆ ಅನೇಕ ಕಾನೂನು ಘಟಕಗಳನ್ನು ಸ್ಥಾಪಿಸಿ ಬಡವರಿಗೆ ಕನ್ನಡಿಗರಿಗೆ ಕಾನೂನನ್ನು ಉಚಿತವಾಗಿ ನೀಡುತ್ತಿರುವಂಥ ಬಸವಪ್ರಭು ಅವರು ಅದೇ ರೀತಿಯಾಗಿ ನಮ್ಮ ಶಂಕರ್ ಅಲಗತ್ತಿಯವರು ಭಾಳ ಅತ್ಯಂತ ನೀಟ್ ವ್ಯಕ್ತಿ ಒಳ್ಳೆಯ ವ್ಯಕ್ತಿ ಶಂಕರ ಹಲಗತ್ತಿಯವರು ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ ಮಾಡಿದ್ದಾರೆ ಅದಲ್ಲದೆ ಅದಲ್ಲದೆ ನಮ್ಮ ಏನು ಬಾಲ ವಿಕಾಸ ಅಕಾಡೆಮಿಯ ಮೊದಲನೇ ಅಧ್ಯಕ್ಷರಾಗಿ ಅದು ಪ್ರಾರಂಭವಾದಾಗ ಮೊದಲನೇ ಅಧ್ಯಕ್ಷರಾಗಿ ಕೆಲಸ ಮಾಡೋದಂತ ಕೀರ್ತಿ ಯಾರಿಗಿದ್ರೆ ಅದು ಶಂಕರ್ ಹಲಗತ್ತಿಯವ್ರಿಗಿದೆ ಅದೇ ರೀತಿಯಾಗಿ ಶಂಕರ್ ಹಲಗತ್ತಿಯವರು ಕನ್ನಡದ ಅಭಿಮಾನಿಗಳವರು ತಾ ಕನ್ನಡಗೋಸ್ಕರ ತಮ್ಮನ್ನು ತಾವು ತೊಳಿಸ್ಕೊಂಡವರು ಅವರು ಒಂದು ಸಂಘವನ್ನು ಕಟ್ಟಿ ಕಟ್ಟಿದ್ದಾರೆ ಗುಬ್ಬಚ್ಚಿ ಗೂಡು ಅದರ ಹೆಸರು ಗುಬ್ಬಚ್ಚಿ ಗೂಡು ಅಂದರೆ ಕನ್ನಡವನ್ನೇ ಬೆಳೆಸೋದು ಕನ್ನಡಕ್ಕಾಗಿ ಎಲ್ಲ ಒಂದು ಸಣ್ಣ ಸಣ್ಣ ಮಕ್ಕಳನ್ನು ಒಂದು ಕನ್ನಡ ಅಭಿಮಾನವನ್ನು ಅಭಿಮಾನವನ್ನು ಮೂಡಿಸೋದು ಅದಕ್ಕೆ ಗುಬ್ಬಚ್ಚಿ ಗೂಡು ಅಂತೇಳಿ ಹೆಸರಿಟ್ಟಾರೆ ಆ ಗುಬ್ಬಚ್ಚಿ ಗೂಡು ಮುಖಾಂತರ ಸಣ್ಣ ಸಣ್ಣ ಮಕ್ಕಳಲ್ಲಿ ಮೊದಲನೇ ಹಂತದಲ್ಲೇ ಕನ್ನಡ ಅಭಿಮಾನ ಬೆಳೆಸ್ಕೊ ಕೆಲಸ ಮಾಡಿದ್ದಾರೆ ಅವರು ಪ್ರಧಾನ ಕಾರ್ಯಸ್ಥಾನಕ್ಕೆ ನಿಂತಾರೆ ಅವ್ರೂ ಸಹ ಆರಿಸ್ತಿರ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಅದೇ ರೀತಿಯಾಗಿ ನಮ್ಮ ಶಂಕರ್ ಅವರು ರಾಜ್ಯ ಪ್ರಶಸ್ತಿ ವಿಜೇತರು ರಾಜ್ಯ ಯುವ ಪ್ರಶಸ್ತಿ ವಿಜೇತರು ಪರಿಸರ ಪ್ರಶಸ್ತಿ ವಿಜೇತರು ಅನೇಕ ಸಾಮಾಜಿಕ ಸೇವೆಗಳಲ್ಲಿ ಒಡನಾಟನ ಇಟ್ಕೊಂಡಿರುವಂಥ ಶಂಕರ್ ಕುಂಬಿ ಸಭ್ಯತೆಗೆ ಇನ್ನೊಂದು ಹೆಸರು ಅಂದ್ರೆ ನಮ್ಗೆ ಶಂಕರ್ ಕುಂಬಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಶಂಕರ್ ಕುಂಬಿ ಅವ್ರನ್ನ ಯಾವುದೇ ಸಣ್ಣ ವ್ಯಕ್ತಿಯನ್ನು ಕರೆದ್ರೆ ಸಹ ಎಲ್ಲಕ್ಕೂ ಹೋಗ್ಬಿಟ್ಟು ಓಡಾಡಿ ಬಂದು ಕೆಲಸ ಮಾಡುವಂಥ ವ್ಯಕ್ತಿ ಹಾಗೆ ಅವರು ಸಹ ಯಾವುದೇ ಅಮಿಷ ಹೊಟ್ಟೆ ಏನಲ್ಲ ಸರಳ ಜೀವಿ ಅವರು ನಮ್ಮ ಅಣ್ಣ ಚಂದ್ರಕಾಂತ್ ಬೆಲ್ಲಾದವ್ರ ತಮ್ಮ ಅಂತ ಹೇಳ್ಬೋದು ಇಬ್ಬರ ಪಟ್ಟು ಅವ್ರದೇವಾಗ್ಲು ಅವ್ರಿಗೂ ಶಂಕರ್ ಕುಂಬಿ ಅಂಥ ವ್ಯಕ್ತಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಒಂದು ಸೈಡ್ ಎಲೆಕ್ಷನ್ ಅವ್ರದ್ದು ಶಂಕರ್ ಕುಂಬಿ ಅವ್ರದ್ದು ಅವ್ರೂ ಸಹ ನಾವು ಆರಿಸ್ತರ್ಲಿಕ್ಕೆ ಪ್ರಯತ್ನ ಇದ್ದೇವೆ ಅವರು ಸಹ ಹೆಚ್ಚಿನ ಅಂತರದಿಂದ ಕೊಡ್ತಾರೆ ಅವ್ರಿಗೆ ಕಾಲು ಟೆಕ್ಚರ್ ಆಗಿದೆ ಮನೆಯಲ್ಲಿ ಕುಂತರೂ ಸಹ ಅವರು ಹೆಚ್ಚು ಕಡಿಮೆ ಇವರು ಅಪೋಸಿಟ್ ತಿಂತವ್ರು ಟೆನ್ ಪರ್ಸೆಂಟ್ ಓಟನ್ನು ತೆಗೆದುಕೊಳ್ಳಾರ್ದು ಅಷ್ಟು ಅಂತರದಿಂದ ಆರಿಸ್ಬಿಡ್ತಾರೆ ನಮ್ಮ ಶಂಕರ್ ಕುಂಬೆ ಅವರು ಅವರು ಅಷ್ಟು ಚಂದ ಇದೈತಿ ಜನ ಅವ್ರಿಗೆ ತಾವ ಹೋಗಿ ಗಂಡು ಬಿಟ್ಟು ಎಲೆಕ್ಷನ್ ಇಳಿಸೋಂಥ ವ್ಯಕ್ತಿ ಯಾರು ಇದ್ದರೂ ಅದು ಶಂಕರ್ ಕುಂಬೆ ಅಂತ ಈ ಸಂದರ್ಭದಲ್ಲಿ ಈ ಬರುವಂಥ ಚುನಾವಣೆ ಏನದಲ್ಲ ಅವ್ರ ಟೀಮ್ ಏನದಲ್ಲ ಸಂಜೀವ್ ಕುಲ್ಕರ್ಣಿ ಅವರು ಸ್ತ್ರೀ ರೋಗ ತಜ್ಞರು ಅನೇಕ ಬಡ ಹೆಣ್ಣು ಮಕ್ಕಳಿಗೆ ತಮ್ಮ ಕಾರ್ಯದ ಮೂಲಕ ಸ್ತ್ರೀ ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಉಚಿತವಾದ ಸೇವೆಯನ್ನು ಕೊಟ್ಟಿರುವಂಥ ವ್ಯಕ್ತಿ ಆದ್ರ ನಮ್ಮ ಸಂಜೀವ್ ಕುಲಕರ್ಣಿ ಅಂತ ಎಲ್ಲ ವ್ಯಕ್ತಿತ್ವ ಉಳ್ಳವರು ಇವತ್ತು ಕರ್ನಾಟಕ ವಿದ್ಯಾರ್ಥಿ ಸಂಘಕ್ಕೆ ಇಲೆಕ್ಷನ್ ಇರ್ತಾರೆ ಇವರೆಲ್ಲ ಹಾಕ್ತಿರೋದು ನಮ್ಮೆಲ್ಲರ ಧರ್ಮ ಹಾಗೂ ನಮ್ಮೆಲ್ಲರ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಬರುವಂಥ ದಿನಗಳಲ್ಲಿ ನಮ್ಮ ಚಂದ್ರಕಾಂತ್ ಬೆಲ್ಲದವರು ಟೀಮು ಅಲಗತ್ತಿಯವರು ಶಂಕರ್ ಕುಂಬಿಯವರು ಬಸವ ಪ್ರಭು ಅವರು ಹಾಗೂ ರಾಜುಳು ಏನೆಲ್ಲ ಇವರು ಟೀಮು ಸಂಪೂರ್ಣ ಟೀಮನ್ನು ನಾವು ಹಾಕಿ ತಂದು ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ಕಿ ಕೀರ್ತಿ ಹಾಗೂ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಧಾರವಾಡ ಜನತೆಗೆ ಇನ್ನೂ ಹತ್ತಿರ ಆಗುವಂಥ ಕೆಲಸವನ್ನು ನಾವು ಅಂತ ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಅಂತ